ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ಎಸ್ ಶಾನ್ಭೋಗ್. ಇವತ್ತು ನಾನು ನಿಮಗೆ ಪಂಚಮಿ ಹಬ್ಬಕ್ಕೆ ಮಾಡ್ತಕ್ಕಂಥ ಎಳ್ಳು ಚಿಗುಳಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಇನ್ನೇನು ನಾವು ಶ್ರಾವಣ ಮಾಸದ ಹೊಸ್ತಲಲ್ಲಿ ನಿಂತ್ಕೊಂಡಿದ್ದೇವೆ. ಶ್ರಾವಣ ಮಾಸದ ಪಂಚಮಿ ದಿನ ಮಾಡ್ತಕ್ಕಂಥ ಎಳ್ಳು ಚಿಗುಳಿಯನ್ನು ಇವತ್ತು ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೇನೆ. ಈ ಎಳ್ಳು ಚಿಗುಳಿ ಮಾಡೋದಕ್ಕೆ ನಾನು ಒಂದು ಅರ್ಧ ಕೆ ಜಿ ಕರಿ ಎಳ್ಳು ತೊಗೊಂಡಿದ್ದೇನೆ, ಬೆಲ್ಲ ತೊಗೊಂಡಿದ್ದೇನೆ, ಯಾಲಕ್ಕಿ ಮತ್ತು ಲವಂಗ. ಇಷ್ಟು ಸಾಮಗ್ರಿಗಳು ಎಳ್ಳು ಚಿಗುಳಿ ಮಾಡೋದಕ್ಕೆ ಬೇಕಾಗುತ್ತೆ. ಮೊದಲಿಗೆ ನಾನು ಎಳ್ಳನ್ನು ಸ್ವಚ್ಛವಾಗಿ ಹಸನು ಮಾಡ್ಕೊಂಡಿದ್ದೇನೆ. ಹಸನು ಮಾಡಿಕೊಂಡು ಇಲ್ಲಿ ಬಾಣಲಿಗೆ ಹಾಕಿ ಹುರ್ಕೊಳ್ತಾ ಇದ್ದೇನೆ. ಬಾಣಲಿಯನ್ನು ನಾನು ಮೊದಲು ಕಾಸ್ಕೊಂಡಿದ್ದೇನೆ. ಕಾಸ್ಕೊಂಡಾದಮೇಲೆ ನಾನು ಎಳ್ಳನ್ನು ಮಂದ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೇನೆ. ಎಳ್ಳು ಕಪ್ಪಾಗಿರ್ತವೆ, ಅದಕ್ಕೆ ನಮಗೆ ಗೊತ್ತಾಗೋದಿಲ್ಲ ಈ ಎಳ್ಳು ಹುರಿದಿದಾವ ಇಲ್ಲ ಅಂತಂದು. ಎಳ್ಳು ನಮಗೆ ಹುರಿಬೇಕಾದ್ರೆ ಕೈಗೆ ಹಗುರವಾಗಿ ಸಿಗಬೇಕು, ಘಮ್ಮನ ಪರಿಮಳ ಬರಬೇಕು ಮತ್ತು ಸ್ವಲ್ಪ ದಪ್ಪ ಆಗಬೇಕು ಎಳ್ಳು. ಆವಾಗ ಈ ಎಳ್ಳು ಹುರಿದಿದ್ದಾವೆ ಅಂತಂದು ನಮಗೆ ಗೊತ್ತಾಗುತ್ತೆ. ಈಗ ಎಳ್ಳು ಹುರಿದಾಗಿದೆ, ಸ್ವಲ್ಪ ಆರಬೇಕು ಈ ಎಳ್ಳು. ನಾನೊಂದು ಬೌಲಿಗೆ ತಕ್ಕೊತಾ ಇದ್ದೇನೆ. ಅಷ್ಟರೊಳಗೆ ನಾನು ಬೆಲ್ಲವನ್ನು ಕುಟ್ಕೊಳ್ತಾ ಇದ್ದೇನೆ. ನಾನು ಅರ್ಧ ಕೆ ಜಿ ಎಳ್ಳು ತೊಗೊಂಡಿದ್ದೇನೆ. ಆ ಅರ್ಧ ಕೆ ಜಿ ಎಳ್ಳಿಗೆ ನಾನು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆಯಾಗಿ ನಾನು ಬೆಲ್ಲ ತೊಗೊಂಡಿದ್ದೇನೆ. ಎಳ್ಳು ಜಾಸ್ತಿ ಬೆಲ್ಲ ಹಿಡಿಯೋದಿಲ್ಲ, ಅದಕ್ಕೆ ನಾನು ಸ್ವಲ್ಪ ಕಡಿಮೆ ಇರೋ ಹಾಗೆ ನಾನು ಬೆಲ್ಲವನ್ನು ತೊಗೊಂಡಿದ್ದೇನೆ. ಬೆಲ್ಲ ತೊಗೊಂಡು ನಾನು ಮೆತ್ತಗೆ ಜಜ್ಕೊಳ್ತಾ ಇದ್ದೇನೆ. ಮಿಕ್ಸಿಗೆ ಹಾಕಬೇಕಾದ್ರೆ ಬೆಲ್ಲ ಸ್ವಲ್ಪ ಮೆತ್ತಗಿರಬೇಕು, ಅದಕ್ಕಾಗಿ ನಾನು ಮೆತ್ತಗಾಗಂಗೆ ಬೆಲ್ಲವನ್ನು ಕುಟ್ಕೊಳ್ತಾ ಇದ್ದೇನೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ಸ್ನಲ್ಲಿ ಕಮೆಂಟ್ಸ್ ಹಾಕಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮ್ಮ ವಿಡಿಯೋ ಮತ್ತೆ ಮುಂದೆ ಹೋಗೋದಕ್ಕೆ ಸಹಾಯ ಆಗುತ್ತೆ. ಇಲ್ಲಿ ಬೆಲ್ಲ ಕುಟ್ಕೊಂಡಾಗಿದೆ. ನಾನಿಲ್ಲಿ ಜಾರನ್ನು ಸ್ವಚ್ಛವಾಗಿ ಪಸೆ ಇಲ್ದಂಗೆ ಒರೆಸ್ಕೊಂಡು ಈ ಎಳ್ಳನ್ನು ಪುಡಿ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈ ಎಳ್ಳನ್ನು ಜಾಸ್ತಿ ಪುಡಿ ಮಾಡಬಾರ್ದು, ಸ್ವಲ್ಪ ತೊರಗಿರೋ ಹಾಗೆ, ಸ್ವಲ್ಪ ನುಚ್ಚಿರೋ ಹಾಗೆ ಪುಡಿ ಮಾಡ್ಕೊಳ್ಬೇಕು. ತುಂಬ ನುಣ್ಣಗೆ ಪುಡಿ ಮಾಡಿಕೊಂಡ್ರೆ ರುಚಿ ಇರೋದಿಲ್ಲ. ಈಗ ನಾನು ಪುಡಿ ಮಾಡ್ಕೊಂಡಾಗಿದೆ. ಸ್ವಲ್ಪ ನುಚ್ಚು ನುಚ್ಚಿರೋ ಹಾಗೆ ನಾನು ಪುಡಿ ಮಾಡಿಕೊಂಡು ಒಂದು ಬಟ್ಲಿಗೆ ತಕ್ಕೊಳ್ತಾ ಇದ್ದೇನೆ. ಈ ಕರಿ ಎಳ್ಳಲ್ಲಿ ನಮ್ಮ ಬೋನ್ ಡೆನ್ಸಿಟಿ ಜಾಸ್ತಿ ಮಾಡೋದಕ್ಕೆ ಇರ್ತಕ್ಕಂಥ ಕ್ಯಾಲ್ಶಿಯಮ್ ಇದೆ, ಮತ್ತು ನಮ್ಮ ದೇಹದಾಗೆ ರಕ್ತ ಜಾ ವೃದ್ಧಿ ಆಗೋದಕ್ಕೂ ಸಹ ಈ ಕರಿ ಎಳ್ಳು ಸಹಾಯ ಮಾಡುತ್ತೆ. ಈಗ ಎಳ್ಳು ಪುಡಿಗೆ ನಾನು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೇನೆ. ಬೆಲ್ಲವನ್ನು ಮತ್ತು ಯಾಲಕ್ಕಿ, ಲವಂಗ ಇಷ್ಟು ಸೇರಿ ಚೆನ್ನಾಗಿ ಕೈ ಆಡಿಕೊಂಡು ನಾವು ಮತ್ತೆ ಇನ್ನೊಂದು ಸರ್ತಿ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಾನು ಯಾಲಕ್ಕಿ ಮತ್ತು ಲವಂಗ ಸೇರಿಸ್ಕೊಂಡಿದ್ದೇನೆ. ಸೇರಿಸ್ಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ತಾ ಇದ್ದೇನೆ.
ಬೆಳೆಯೋ ಮಕ್ಕಳಿಗೂ ಸಹ ಈ ಎಳ್ಳು ತುಂಬ ಒಳ್ಳೆಯದು. ನಾವು ಬಿಳಿ ಎಳ್ಳಿಗಿಂತ ಕಪ್ಪು ಎಳ್ಳನ್ನು ಉಪಯೋಗಿಸೋದ್ರಿಂದ ನಾವು ತುಂಬ ಹೆಲ್ತ್ ಬೆನಿಫಿಟನ್ನು ನಾವು ತೊಗೊಳ್ಬೋದು. ಈಗ ಜಾರಿಗೆ ಹಾಕಿ ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಈಗ ಸಹ ಭಾಳ ನುಣ್ಣಗೆ ಆಗೋ ಹಾಗೆ ಪುಡಿ ಮಾಡ್ಕೊಳ್ಬೇಡ್ರಿ, ಸ್ವಲ್ಪ ತೊರಗಿರೋ ಹಾಗೆಯೇ ಆ ಬೆಲ್ಲ ಆ ಪುಡಿ ಒಳಗೆ ಸೇರ್ಕೊಳೋಕ್ಕೆ ಎಷ್ಟು ಬೇಕೋ ಅಷ್ಟೇ ನೀವು ಮಿಕ್ಸಿನ ರನ್ ಮಾಡಿರಿ. ಈಗ ಪುಡಿ ಮಾಡಿ ನಾನು ತಕ್ಕೊಂಡಿದ್ದೇನೆ. ಎಲ್ಲದನ್ನೂ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ನಾನು ಉಂಡೆಯನ್ನು ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತೀನಿ. ಈ ಎಳ್ಳಿನಲ್ಲಿ ಜಿಡ್ಡಿನಂಶ ಜಾಸ್ತಿ ಇತ್ತು ಅಂದರೆ ನಮಗೆ ಉಂಡೆ ಕಟ್ಟೋದಕ್ಕೆ ಸುಲಭವಾಗಿ ಬರುತ್ತೆ. ಜಿಡ್ಡಿನಂಶ ಜಾಸ್ತಿ ಇಲ್ಲ ಅಂದರೆ ಒಂದು ಟೀ ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಳ್ರಿ, ಆಗ ಸುಲಭವಾಗಿ ನಮಗೆ ಉಂಡೆ ಕಟ್ಟೋದಕ್ಕೆ ಬರುತ್ತೆ. ಈಗ ತುಪ್ಪ ಮತ್ತು ಎಳ್ಳು ಪುಡಿಯನ್ನು ಎಲ್ಲದರಲ್ಲೂ ಸೇರ್ಕೊಳೋ ಹಾಗೆ ಚೆನ್ನಾಗಿ ಕೈ ಚ ಕಲಿಸ್ಕೊಳ್ಬೇಕು. ನಾವು ಕಲಿಸ್ಕೊಂಡು ನಾನು ಉಂಡೆ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇನೆ. ಈಗ ಉಂಡೆ ಕಟ್ಕೊಳ್ತಾ ಇದ್ದೇನೆ. ಈಗ ರುಚಿಯಾಗಿರ್ತಕ್ಕಂಥ ಎಳ್ಳು ಚಿಗಳಿ ಸಿದ್ಧವಾಗಿದ್ದಾವೆ. ತುಪ್ಪದ ಜೊತೆ ಸವಿಯೋದಕ್ಕೆ ತುಂಬ ರುಚಿಯಾಗಿರುತ್ತೆ. ಈ ಪಂಚಮಿ ಹಬ್ಬಕ್ಕೆ ಈ ಎಳ್ಳು ಚಿಗಳಿಯನ್ನು ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೇನೆ. ಒಂದು ಸರ್ತಿ ಟ್ರೈ ಮಾಡಿ. ಧನ್ಯವಾದ.